ಇವತ್ತು ನಾವು ಪಕ್ಕ ಅಂಬೇಡ್ಕರ್ ವಾದಿಗಳು. ನಾವು ಹೇಳೋದು ಇಷ್ಟ, ನಿನಗೆ ಚಪ್ಪಲಿ ಬಡ್ದ ನಾವು ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳವ್ರನ. ಅಂಬೇಡ್ಕರ್ ಅಂದರೆ ಒಂದು ಫ್ಯಾಷನ್ ಆಗೈತಿ ಅಂತಕ್ಕಂಥ ವಿಚಾರವನ್ನು ಅಮಿತ್ ಶಾ, ನೀ ಯಾರು? ನೀವೊಬ್ಬ ಗುಜರಿ. ಇಲ್ಲ, ನಿಮ್ಮ ಅಪ್ಪ ಗೋರಿಯಾಗಿ ನಾವು ಎದ್ದು ಬಂದು ಹೇಳಿದ್ರು ಮುಗಿಯಂಗಿಲ್ಲ ಅಂಬೇಡ್ಕರ್ ಅಂಬೇಡ್ಕರ್ ಅಂತೇಳಿ. 7 ಸಲ ಸ್ವರ್ಗಕ್ಕೆ ಹೋಗಿ ಬರ್ತಾರೆ. ಎಲ್ಲಿ 7 ಸಲ ಸ್ವರ್ಗ ಐತೋ ಮಗಣ? ಜನ್ಮ ಇರುದ ಒಂದ, ಸಾಯುದ ಒಂದ. 7 ಸಲ ನೀ ಬೇಕಾದ್ರೆ ಹೋಗಿ ಬಾ. ಅದಕ್ಕೆ
ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಹೇಳಿಕೆ ಖಂಡಿಸಿ ಅಮಿತ್ ಶಾ ವಿರುದ್ಧ ಬೆಳಗಾವಿಯ ಜಿಲ್ಲಾ ಕಚೇರಿಯ ಮುಂದೆ ಧಿಕ್ಕಾರ ಕೂಗಿದ್ರು. ಅಂಬೇಡ್ಕರ್ ಅವರ ಫೋಟೋ ಹಿಡಿದು ದಲಿತ ಮುಖಂಡರು ಅಯ್ಯಯ್ಯೋ ಅನ್ಯಾಯ ಎನ್ನುತ್ತಾ ಪ್ರತಿಭಟನೆ ಮಾಡಿದ್ರು. ಅಂಬೇಡ್ಕರ್ ಅನ್ನೋದು ಫ್ಯಾಷನ್ ಆಗಿದೆ ಎಂದು ಅಂಬೇಡ್ಕರ್ರ ಬಗ್ಗೆ ಅವಹೇಳನೆ ಮಾಡಿದ ಅಮಿತ್ ಶಾ ಸಂವಿಧಾನ ತಂದುಕೊಟ್ಟಿದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದ. ಅಂಬೇಡ್ಕರ್ ಅವರಿಗೆ ಅನ್ಯಾಯವಾಗಿದೆ ಎಂದು ಚರ್ಚೆಗೆ ಆಗ್ರಹಿಸಿ ಸದನದಲ್ಲಿ ನಿರ್ಣಯ ಕೈಗೊಳ್ಳಲು ಒತ್ತಾಯಿಸಿದರು. ದಲಿತ ಸಂಘರ್ಷ ಸಮಿತಿ ಕರ್ನಾಟಕ ಅನ್ನಯ್ಯ ಬನ ಬೆಂಗಳೂರು ಇವರ ಆದೇಶದ ಮೇರೆಗೆ ಮನವಿ ಸಲ್ಲಿಸಿದರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಸತೀಶ್ ಹರಿಜನ, ಅಮಿತ್ ಶಾ ರಾಜೀನಾಮೆ ಕೊಡದೆ ಹೋದರೆ ದೇಶದಾದ್ಯಂತ ತೀವ್ರ ಹೋರಾಟ ಮಾಡ್ತೇವೆ. ಈ ಸಂದರ್ಭದಲ್ಲಿ ಬಬಲಪ್ಪ ಮಾದರ್, ಶೆಟ್ಟಪ್ಪ ಮೇಸ್ತ್ರಿ, ಸತೀಶ್ ಹರಿಜನ್, ವಿಠಲ್ ಸನ್ನಕ್ಕಿ, ಸುಂದರವ್ವ ಕಟ್ಟಿಮನಿ, ದೊಡ್ಡವ್ವ ತಳಗೇರಿ, ರಾಜೇಶ್ ಗಿರ್ನಿ, ಉದಯ್ ಮಾದರ್, ವಕೀಲರಾದ ರೇಖಾ ಮಾದರ್, ಗೀತಾ ಸನ್ನಕ್ಕಿ, ಇನ್ನೂ ಅನೇಕ ದಲಿತ ಮುಖಂಡರು ಉಪಸ್ಥಿತರಿದ್ದರು.
ಅಂಬೇಡ್ಕರ್ ಅಂದರೆ ಒಂದು ಫ್ಯಾಷನ್ ಆಗೈತಿ ಅಂತಕ್ಕಂಥ ವಿಚಾರವನ್ನು ಸದನದಲ್ಲಿ ಹೇಳಿರ್ತಾರೆ. ಆದ ಕಾರಣ ಇವತ್ತಿನ ದಿನ ಆ ಒಂದು ನಾಲಾಯಕ್ ಲುಚ್ಚ ನನ್ನ ಮಗನ ವಿರುದ್ಧ ಇವತ್ತು ದಲಿತ ಸಂಘರ್ಷ ಸಮಿತಿ ಕರ್ನಾಟಕ ರಾಜ್ಯಾದ್ಯಂತ ಉಗ್ರವಾದ ಹೋರಾಟವನ್ನು ಕೈಗೆ ತಗೊಂಡಿದೆ. ಅಲ್ಪ ಅಮಿತ್ ಶಾ, ನೀ ಯಾರು? ನೀವೊಬ್ಬ ಗುಜರಿ. ಒಂದು ವೇಳೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಬರಿದೇ ಹೋಗಿದ್ರೆ ನೀ ಗುಜರಿ ವ್ಯಾಪಾರಿಯಾಗಿ ಉಳಿತಿದ್ದೆ.
ಅವರು ಸಂವಿಧಾನ ಬರ್ತಾರತ್ತ ಇವತ್ತು ನೀ ಏನಾಗಿದೆ? ಒಬ್ಬ MLA ಆಗಿದೆ. ಅವರು ಸಂವಿಧಾನ ಬರ್ತಾರತ್ತ ನೀನ ಮಿನಿಸ್ಟರ್ ಆಗಿದೆ. ಅವ್ರ ಸಂವಿಧಾನ ಬರ್ತಾರತ್ತ ನೀನ ಗೃಹ ಮಂತ್ರಿ ಆಗಿದೆ. ನಾಲಾಯಕ್ ಸುಳಿ ಮಗನ ಅಂತಕ್ಕಂಥದ್ದನ್ನ ನಾವು ಇವತ್ತ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಅಲ್ಪ ನಾಲಾಯಕ್ ಅಮಿತ್ ಶಾ, ನಿನಗ ಅಂಬೇಡ್ಕರ್ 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 ಅಂತ ಹೇಳಿದ್ರ ಅದೊಂದು ಪ್ಯಾಷನ್ ಮಗನ, ಅದು ಪ್ಯಾಷನ್ ಅಲ್ಲ. ನಾವು ದಿವಸ ಹಗಲಿ ವರ್ಷ ಜೀವ ಇರತಕ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳಿದ್ರು ಮುಗಿಯಂಗಿಲ್ಲ. ಯಾಕಂತಂದ್ರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂಥ ಕೊಡುಗೆ ಮಗನ ನೀ ಅಲ್ಲ, ನಿಮ್ಮ ಅಪ್ಪ ಗೋರಿಯಾಗಿ ನಾವು ಎದ್ದು ಬಂದು ಹೇಳಿದ್ರು ಮುಗಿಯಂಗಿಲ್ಲ ಅಂಬೇಡ್ಕರ್ ಅಂಬೇಡ್ಕರ್ ಅಂತೇಳಿ. 7 ಸಲ ಸ್ವರ್ಗಕ್ಕೆ ಹೋಗಿ ಬರ್ತಾರೆ. ಎಲ್ಲಿ 7 ಸಲ ಸ್ವರ್ಗ ಐತೋ ಮಗನ? ಜನ್ಮ ಇರುದ ಒಂದ, ಸಾಯುದ ಒಂದ. 7 ಸಲ ನೀ ಬೇಕಾದ್ರೆ ಹೋಗಿ ಬಾ. ಅದಕ್ಕೆ ಇವತ್ತು ನಾವು ಪಕ್ಕ ಅಂಬೇಡ್ಕರ್ ವಾದಿಗಳು. ನಾವು ಹೇಳೋದು ಇಷ್ಟ, ನಿನಗೆ ಚಪ್ಪಲಿ ಬಡ್ದ ನಾವು ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳವ್ರನ. ಯಾಕೆ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳವ್ರಂತಂದ್ರ ಬರೀ ಭಾರತ ದೇಶದಾಗ ಮಾತ್ರ ಅಲ್ಲ, ಇಡೀ ಜಗತ್ತೆಲ್ಲ ಅಡ್ಡಾಡಿ ಬಾ ಮಗನ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಳಿ ಇಡೀ ಜಗತ್ತದಾಗ, ಇಡೀ ವಿಶ್ವದಾಗ ಐತಿ. ನೀ ಅಮೇರಿಕಾಕ್ಕೆ ಹೋಗಿ ಅಲ್ಲಿ ಐತಿ, ನೀ ಆಸ್ಟ್ರೇಲಿಯಾಕ್ಕೆ ಹೋಗಿ ಅಲ್ಲಿ ಐತಿ, ನೀ ಎಲ್ಲಿ ಹೋಗ್ತೀವೋ ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಳಿ ಕಾಣ್ತೈತಿ. ಅಂಥ ಒಂದು ಮಹಾನಾಯಕನ ವಿರುದ್ಧ, ಅಂಥ ಒಂದು ಮಹಾನಾಯಕನ ಬಗ್ಗೆ ನಿನಗೆ ಅರಿವಿಲ್ಲ ಅಂತಂದ್ರೆ ನೀ ಗೃಹ ಮಂತ್ರಿ ಆಗಿರಾಕ ನಾಲಾಯಕದಿ, ನೀ ಗೃಹ ಮಂತ್ರಿ ಆಗಿರಾಕ ಭಾಳ ಲುಚ್ಚ ಅದಿ. ಕೂಡಲೇ ಮೋದಿ ಅವರು ನೀನೇನಾರ ತೆಗೆದ ಹೋದ್ರ ನಾವು ಇಡೀ ದೇಶಾದ್ಯಂತ ನಾವು ದಲಿತರು ಏನದೀವಿ ಮತ್ತು ಇನ್ನೂ ಮಹಿಳೆಯರು ಏನದಾರೋ ಎಲ್ಲರೂ ಸೇರಿ ಉಗ್ರವಾದ ಹೋರಾಟವನ್ನು ನಾವು ಮಾಡಬೇಕಾಕೈತಂತ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಅಣ್ಣಯ್ಯವರ ಬಣದ ಮುಖಾಂತರ ಇವತ್ತು ನಾನು ಹೇಳ್ತಾಕ ಇಷ್ಟಪಡ್ತೀನಿ. ಇಷ್ಟು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಭಾರತ, ಜೈ ಅಂಬೇಡ್ಕರ್.
ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ Kannada9News.